ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀನಿ. ಚಿತ್ರಾನ್ನ ಗೊಜ್ಜು ಥರ ಟೊಮೊಟೊ ಗೊಜ್ಜು. ಇದಕ್ಕೆ ಕಡಲೆ ಬೀಜ ಎಲ್ಲ ಹಾಕಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಟೊಮೊಟೊ ಈ ಥರ ಉದ್ದುದ್ದು ಕಟ್ ಮಾಡಿಟ್ಟು, ಮೊಟ್ಟೆ ಬೇಯಿಸಿರೋದು ಇವಾಗ ಸುಳಿಬೇಕು. ಆಮೇಲೆ ಹೋಟ್ಲಿಂದ ಚಿಕನ್ ಸುಕ್ಕ, ಚಿಕನ್ 65 ತರಿಸಿದ್ದೀನಿ. ಇಲ್ಲಿ ಅನ್ನ ರೆಡಿ ಆಗೈತೆ. ಆಮೇಲೆ ಇಲ್ಲಿ ಚಪಾತಿ ಮಾಡಿಟ್ಟಿದ್ದೀನಿ. ಇವಾಗ ಗೊಜ್ಜು ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಬಿರಿಯಾನಿ ತರಿಸಿದ್ದೆ. ನನ್ನ ಮಕ್ಕಳಿಗೆ ಮಾತ್ರ ಬಿರಿಯಾನಿ ತರಿಸಿದ್ದೆ. ನನಗೆ ಟೊಮೊಟೊ ಗೊಜ್ಜು, ಚಿತ್ರಾನ್ನ ಗೊಜ್ಜು ಥರ ಟೊಮೊಟೊ ಗೊಜ್ಜು ಮಾಡಿ ಅನ್ನ ತಿನ್ನಬೇಕು ಅಂತ ಅವ್ರಿಗೆ ಮಾತ್ರ ಬಿರಿಯಾನಿ ತರಿಸ್ಕೊಟ್ಟೆ. ಇವಾಗ ನಮಗೆ ಚಿಕನ್ ಸುಕ್ಕ, ಚಿಕನ್ 65, ಟೊಮೊಟೊ ಗೊಜ್ಜು, ಅನ್ನ, ಮೊಟ್ಟೆ ಇಷ್ಟು ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಇಷ್ಟು ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕಿ ಚಿತ್ರಾನ್ನ ಮಾಡ್ತೀವಲ್ಲ, ಅದೇ ಥರನೇ ಟೊಮೊಟೊ ಹಾಕಿ ಚಿತ್ರಾನ್ನ ಸಖತ್ತಾಗಿರ್ತೈತೆ. ಕೊಡ್ಲಾ? ಗೊಜ್ಜಾಗ್ಬೇಕಾ ನಿನ್ಗೇನು? ಗೊಜ್ಜು ಬೇಡ ಅಲ್ಲ? ಹಾ ಹಾ, ಇನ್ನ ಲೇಟ್ ಆತೈತ್ ಗೊಜ್ಜಾಗಕ್ಕೆ. ಈರುಳ್ಳಿ ಫ್ರೈ ಆಗ್ಬೇಕು, ಟೊಮೊಟೊ ಫ್ರೈ ಆಗ್ಬೇಕು. ಮತ್ತಿವಾಗ ಇನ್ನು ಗೊಜ್ಜು ಬೇಕು ಅಂತೀಯಾ? ಇದು ನನಗೆ ಮಕ್ಕಳಿಗೆ ಮಾತ್ರ ಗೊಜ್ಜು. ನೋಡಿ ಫ್ರೆಂಡ್ಸ್, ಇದು ನಾವು ತಗೊಂಬರೋ ರೇಷನ್ ರೈಸು. ನಮಗೆ ಕೊಡೋದು ರೇಷನ್ ರೈಸ್ ಇದು. ಇದ್ರೊಳಗಡೆ ನೋಡಿ ಇಲ್ಲಿ ಎಷ್ಟು ಪ್ಲಾಸ್ಟಿಕ್ ಅಕ್ಕಿ ಇದೆ ಅಂತ. ನನಗಂತೂ ಆಯ್ದು ಆಯ್ದು ಸಾಕಾಯಿತು. ನೋಡಿ ನೋಡಿ ಯಾವ ಥರ ಇದೆ ಇದು, ಅಕ್ಕಿ ಥರನೇ ಇಲ್ಲ. ಅದಕ್ಕೆ ಇದೆಲ್ಲ ತೆಗ್ದಾಕಿದ್ದೀನಿ. ಇವಾಗ ನೀರಿಗೆ ಹಾಕಿ ನೋಡೋಣ ಇವ್ರಿ. ಇವಾಗ ಇದನ್ನು ನೋಡಿ, ಇದು ಪ್ಲಾಸ್ಟಿಕ್ ರೈಸ್ ಇದು. ಇದು ಯಾವ ಥರ ಸೈಜಲ್ಲಿದೆ ನೋಡಿ, ದಪ್ಪ ಇದೆ, ಆಮೇಲೆ ಒಂಥರ ಈ ಥರ ಇದೆ. ಇದು ರಿಯಲ್ ಅಕ್ಕಿ. ಅದಕ್ಕೆ ನಾನು ಇವಾಗ ನೀರು ಇಟ್ಕೊಂಡಿದ್ದೀನಿ. ನೋಡಿ, ಈ ಅಕ್ಕಿ ಹೆಂಗಿದೆ, ಇದು ಹೆಂಗಿದೆ ನೋಡಿ. ನೋಡಿ, ಇದನ್ನೆಲ್ಲ ನಾವು ಹೊಟ್ಟೆಗೆ ತಿಂದರೆ ಏನಾಗುತ್ತೆ ಫ್ರೆಂಡ್ಸ್? ಅದಕ್ಕೆ ಇವಾಗ ನೀರು ಇಟ್ಕೊಂಡಿದ್ದೀನಿ. ನೋಡಿ, ಇದು ಅಕ್ಕಿ, ಒಂದು ಕಾಳು ಅಕ್ಕಿ ಹಾಕ್ತೀನಿ. ನೋಡಿ, ಮುಳುಗೋಯ್ತು. ಇವಾಗ ಇದಾಕೋಣ. ನೋಡಿ, ನೋಡಿದ್ರ ಮೇಲ್ಗಡೆ ತೇಲ್ತಾ ಇದೆ. ಇವಾಗ ನೋಡಿ, ಈ ಅಕ್ಕಿ ಹಾಕ್ತೀನಿ.
ಇದೂ ಪ್ಲಾಸ್ಟಿಕ್ ಇರಬೇಕು. ಇನ್ನೊಂದು ಹಾಕೋಣ ನೋಡಿ. ಅಕ್ಕಿ ಹಾಕಿದ ತಕ್ಷಣ ಒಳಗಡೆ ಹೋಗ್ಬಿಡುತ್ತೆ ನೋಡಿ. ಇದು ಅಕ್ಕಿ ಒಳಗಡೆ ಹೋದ ತಕ್ಷಣ ಈ ಥರ ಹೋಗ್ತಾ ಇರೋದು ಅಕ್ಕಿ. ಇದು ನೋಡಿ, ಇದು ಹೋಗೋದಿಲ್ಲ, ನಿಧಾನಕ್ಕೆ ಹೋಗುತ್ತೆ, ತಿರ್ಗಾ ವಾಪಸ್ ಮೇಲ್ ಬರುತ್ತೆ ಇದು. ನೋಡಿ, ನೆಂದ ಮೇಲೆ ಒಳಗಡೆ ಹೋಗುತ್ತೆ, ತಿರ್ಗಾ ಹಂಗೆ ಮೇಲೆ ಬರುತ್ತೆ ವಾಪಸ್. ನೋಡಿ ಯಾವ ಥರ ಇದೆ. ನೋಡಿದ್ರಲ್ಲ ಯಾವ ಥರ ಇದೆ. ಹೆಂಗೆ ಹೆಂಗೆ ರೇಷನ್ ರೈಸ್ ತಿನ್ನಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಇವಾಗ ನನಗೆ. ಆಯ್ದು ಆಯ್ದು ಸಾಕಾಯಿತು. ದಿವಸ ಈ ಥರ ಇಷ್ಟು ಅಕ್ಕಿ ಆಯ್ದು ಆಯ್ದು ಹಾಕಬೇಕು ನಾನು. ನೋಡಿ, ಅದು ಮುಣುಗ್ತಾನೇ ಇಲ್ಲ. ಅಕ್ಕಿ ಆಗಿದ್ರೆ ಒಳಗಡೆ ಹೋಗ್ಬಿಡ್ತಾ ಇತ್ತು. ಆಮೇಲೆ ಅದು ನೆಂದರೆ ಏನಾಗುತ್ತೆ ಗೊತ್ತಾ? ಯಾವಾಗಲೂ ಅಕ್ಕಿ ನೆಂದರೆ ಈ ಥರ ಮಾಡಿದಾಗ ಪೌಡ್ರ್ ಥರ ಆಗುತ್ತೆ, ಅದು ಅಂಟಂಟಾಗುತ್ತೆ, ಒಂಥರ ಗಮ್ ಥರ ಆಗುತ್ತೆ. ನೆಂದ ಮೇಲೆ ನಿಮಗೆ ತೋರಿಸ್ತೀನಿ ಅದೇನಾಗುತ್ತೆ. ನೆಂದರೆ ಗಮ್ ಥರ ಆಗುತ್ತೆ, ಅಕ್ಕಿ ಪೌಡ್ರ್ ಥರ ಆಗುತ್ತೆ. ಹೆಂಗೆ ರೇಷನ್ ರೈಸ್ ತಿನ್ನೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ. ಎಷ್ಟು ಅಕ್ಕಿ, ಬರೀ 2 ಲೋಟ ಅಷ್ಟೆ. ಈ 2 ಲೋಟ ಅಕ್ಕಿನಲ್ಲಿ ಅಷ್ಟೊಂದು ಇನ್ನೂ ಆಯ್ತಾನೆ ಇದ್ದೀನಿ ನಾನು, ಇನ್ನೂ ಸಿಗ್ತಾನೆ ಇದೆ. ಅರ್ಧ ಅಕ್ಕಿ ಅದೇ ಥರ ಇದೆ ನೋಡಿ. ಇದು ಅಕ್ಕಿ ಥರನೂ ಇಲ್ಲ. ನಿಮಗೆ ಹತ್ರದಿಂದ ತೋರಿಸ್ತೀನಿ ರೀ. ಅಕ್ಕಿನೂ ಅದನ್ನು ಪಕ್ಕ ಪಕ್ಕ ಇಟ್ಬಿಟ್ಟು ಹೆಂಗೆ ವ್ಯತ್ಯಾಸ ಇದೆ ಎರಡಕ್ಕೂ ಅಂತ ನೋಡಿ. ನೋಡಿ ಎಷ್ಟು ವ್ಯತ್ಯಾಸ ಇದೆ. ಈ ಕಡೆದು ಲೆಫ್ಟಲ್ಲಿರೋದು ಪ್ಲಾಸ್ಟಿಕ್ ರೈಸು, ಇದು ಅಕ್ಕಿ. ಯಾವ ಥರ ಇದೆ ನೋಡಿ ಎರಡಕ್ಕೂ. ದಪ್ಪ ನೋಡಿ, ದಪ್ಪ ಇದೆ, ಆಮೇಲೆ ಒಂಥರ ಶೇಪು ಬೇರೆ ಥರ ಇದೆ ನೋಡಿ. ಅದು ಹಾಕಿದ್ದು ಇನ್ನೂ ಮುಣುಗ್ಲೇ ಇಲ್ಲ. ಇವಾಗ ಅಕ್ಕಿ ಹಾಕ್ತೀನಿ ನೋಡಿ. ನೋಡಿ, ಅಕ್ಕಿ ಹಾಕಿದ ತಕ್ಷಣ ಒಳಗಡೆ ಹೋಯ್ತು. ಇದು ನೋಡಿ, ಇದು ಮುಣುಗಿದೆ, ಯಾಕೆಂದರೆ ಸ್ವಲ್ಪ ದಪ್ಪ ಇದೆಯಲ್ಲ ಅದಕ್ಕೆ ಮುಣುಗಿರುತ್ತೆ. ಆಮೇಲೆ ಅದು ಒಂಥರ ಗಮ್ ಥರ ಆಗುತ್ತೆ ನೋಡಿ. ಈ ಥರ ಅಕ್ಕಿನ ಆಯ್ದು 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 ಇಡೋ ಅಷ್ಟೊತ್ತಿಗೆ ಸಾಕಾಗುತ್ತೆ ಫ್ರೆಂಡ್ಸ್. ಅಕ್ಕಿ ಫ್ರೀಯಾಗಿ ಕೊಡ್ತೀವಿ ಅಂತ ಕೊಡ್ತಾರೆ, ಈ ಥರ ಎಲ್ಲ ಪ್ಲಾಸ್ಟಿಕ್ ರೈಸ್ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ. ಇದನ್ನು ತಿನ್ನೋರು ನಮಗೆ ಎಷ್ಟು ಆರೋಗ್ಯ ಕೆಡುತ್ತೆ, ಎಷ್ಟು ನಮ್ಮ ಹೊಟ್ಟೆ ಒಳಗಡೆ ಹೋಗುತ್ತೆ ಅಲ್ವಾ.
ನಾನು ಅವಾಗಿಂದ ಟೈಮ್ ನೋಡಿ, ಆಗಲೇ 9 ಗಂಟೆ ಆಯಿತು. ಸ್ನಾನಕ್ಕೆ ನೀರು ಬೇರೆ ಹಾಕಿದ್ದೀನಿ. ಈ ಅಕ್ಕಿ ಇಡೋಣ ಅಂದರೆ ಇದು ಆಯ್ಕೊಂಡು ಕುತ್ಕೊಂಡಿದ್ದೀನಿ ನಾನು. ಎಷ್ಟು ಆಯ್ದು ಹಾಕಿದ್ದೀನಿ ನೋಡಿ ಅಲ್ಲಿ, ನೋಡಿ ಎಷ್ಟು ಆಯ್ದು ಆಯ್ದು ಹಾಕಿದ್ದೀನಿ. ಇನ್ನೂ ಆಯ್ತಾನೇ ಇದ್ದೀನಿ. ಇದೆಲ್ಲ ಆಯ್ದ್ಬಿಟ್ಟು ಅನ್ನಕ್ಕಿಟ್ಬಿಟ್ಟು ಅದು ನೆಂದ ಮೇಲೆ ನಿಮಗೆ ತೋರಿಸ್ತೀನಿ ಅಕ್ಕಿ ಯಾವ ಥರ ಆಗುತ್ತೆ, ಆಮೇಲೆ ಅದು ಪ್ಲಾಸ್ಟಿಕ್ ರೈಸ್ ಯಾವ ಥರ ಆಗುತ್ತೆ ನೆಂದ ಮೇಲೆ ಅಂತ. ನೋಡಿ, ಇದಿನ್ನೂ ಮ್ಯಾಲೆ ತೇಲ್ತಾನೆ ಐತೆ ನೋಡಿ. ಒಂಥರ ಹಸಿಟ್ಟು ಥರ ಆತೈತಿ ಇದು, ಗಮ್ ಗಮ್ ಥರ. ಅದೇ ಕೆಳಗಡೆ ಇರೋ ಅಕ್ಕಿ ನೋಡಿ, ಇದು ಅಕ್ಕಿ, ಇದು ಅಕ್ಕಿ ನೋಡಿ ಹೆಂಗಾಗುತ್ತೆ ನೋಡಿ. ಇದು ಆ ಥರ ಆಗಲ್ಲ, ಇದಿನ್ನೂ ನೆಂದಿಲ್ಲ, ಇನ್ನು ಕಾಣಿಸ್ತಾನೆ ಇಲ್ಲ ನಿಮಗೆ.
हेलो। हाँ सर। नंबर मोबाइल में डालने के लिए नहीं होता है sir, only bank account. वो फोन पे नहीं हो रहा है, इसलिए मैं बोल रहा हूँ।
ನೋಡಿ, ಇದಿನ್ನೂ ನೆಂದಿಲ್ಲ.
अकाउंट नंबर चाहिए तो उसको नंबर दे दो, उधर अकाउंट नंबर डालता है।
ಅಕ್ಕಿ ಯಾವ ಥರ ಈ ಥರ ಮುರ್ಕೊಳ್ಳುತ್ತೆ, ಈ ಥರ ಮುರ್ಕೊಳ್ಳುತ್ತೆ, ಪುಡಿ ಪುಡಿ ಆಗುತ್ತೆ. ಆದರೆ ಇದು ನೋಡಿ ಯಾವ ಥರ ಗಮ್ ಥರ ಐತೆ.
ठीक है, रुको, मैं ऑफिस में जाके आपको कॉल करता हूँ।
ಅವರೆಕಾಳು ಸಾಂಬಾರು ಮಾಡಿದ್ದೀನಿ ಇವತ್ತು. ಬೇಳೆನೂ ಸ್ವಲ್ಪ ಅವರೆಕಾಳು ಹಾಕಿ ಸಾಂಬಾರು ಮಾಡಿದ್ದೀನಿ. ಸಿಂಪಲ್ಲಾಗಿ ಏನು ರುಬ್ಬಾಕಿಲ್ಲ. ಮುದ್ದೆ ಮಾಡ್ತಾಯಿದ್ದೀನಿ. ಇಲ್ಲಿ ಅವರೆಕಾಳು ನೆನೆಸಿಟ್ಟಿದ್ದೀನಿ, ಇತ್ತಕ್ಬೇಕು.
ಚಿನ್ನು ಹೋದ್ನ ಫೋನ್ ಮಾಡ್ಬೇಕಾಯ್ತು. ಬೆಳಗ್ಗೆನೆ ಸ್ನಾನ ಆಯಿತು ಫ್ರೆಂಡ್ಸ್. ಇವಾಗ ಟೈಮ್ ಬಂದು 10 ಗಂಟೆ ಆಯಿತು. ಇವತ್ತಿಂದ ಕಾಲೇಜ್ ಸ್ಟಾರ್ಟ್ ನನ್ನ ಮಗನಿಗೆ. ಹೋಗಿದ್ದಾನೆ ಬೆಳಿಗ್ಗೆನೆ. ಇಷ್ಟೊತ್ತಿಗೆ ಹೋಗಿರಲ್ವ ಅವನು?
ಅಮ್ಮ, ಇದು ಪಿಕ್ಕೆಂತೀನಿ ಬಟ್ಟೆ.
ಹಾ. ಓ, ಇಟ್ಕೋ.
ಹ್ಮ್.
ಅವಲ್ಲ ಬ್ಯಾಗು.
ಹುಡುಕ್ ಕೊಟ್ಟ.
ಆ ಕಡೆ ಇರ್ಲಿಲ್ವಾ?
ಆ ಕಡೆ ಅವೇ, ಅಲ್ಲೇ ಅವೇ, ಅವ್ನು ತಂದಿಲ್ಲ.
ಬೀಗ ಇಲ್ಲೇ ತಗ್ಲಾಕು, ಮರ್ತೋದಿಯಾ?
ಹ್ಮ್.
ಬೀಗ ಆ ಕಡೆ ಮನೆ. ಇನ್ನ ಎಷ್ಟು ತಗೊಂಡು ಎಷ್ಟು ಹಿಡ್ಕೊಂಡು ಹೋಗಕ್ಕಾಗ್ತದೆ?
ಎರಡು ಬ್ಯಾಗ್ ಮಾಡ್ಕೊಂತೀನಿ ಚಿಕ್ಕ ಚಿಕ್ಕದಾಗಿ, ಎರಡು ಕೈಗೆ ಹಿಡ್ಕೊಂಡು ಹೋಗಕ್ಕೆ.
ಸಿರಿ ತಗೊಂಡೋಗು, ಸಿರಿ ವಿಕ್ಕೋ ಬ್ಯಾಗ್ಗೆ. ಅವು ಸುಮ್ಮನೆ ಮಡಗಿರಿ, ಆಮೇಲೆ ಚಿಕ್ಕವಾತು. ಹಾಯ್ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡಿರಲಿಲ್ಲ, ಅದಕ್ಕೆ ಎಂಡ್ ಮಾಡೋಣ ಅಂತ ಬಂದೆ. ನನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಇವಾಗ, ಅದಕ್ಕೆ ಎಂಡ್ ಮಾಡೋಣ ಅಂತ. ತುಟಿ ಬೇರೆ ನೋಡಿ, ಇಲ್ಲಿ ಒಂದು ಊದ್ಕೋತಾ ಇದೆ. ಏನು ಚೇಂಜ್ ಆಯಿತು ಅಂತ ಗೊತ್ತಿಲ್ಲ. ಇಲ್ಲೊಂದು ಪಿಂಪಲ್ಲು, ಇಲ್ಲೊಂದು ಪಿಂಪಲ್ಲು, ಇಲ್ಲೊಂದು ಪಿಂಪಲ್ ಬಂದಿದೆ. ಯಾಕೆ ಅಂತ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಬೆಳಗ್ಗೆ ಚೆನ್ನಾಗಿತ್ತು, ಸಾಯಂಕಾಲದಿಂದ ಇಲ್ಲೊಂದು ಪಿಂಪಲ್ ಬಂದಿದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಏನು ಚೇಂಜ್ ಆಯಿತು ಅಂತ ಗೊತ್ತಿಲ್ವಲ್ಲ.
ಸ್ನಾನ ಮಾಡಿರೋ ತಲೆ ಇನ್ನೂ ಒಣಗೇ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಹಿಂಗೆ ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಒಣಗಿದ ಮೇಲೆ ಲೈಟ್ ಹಾಕೋಣ ಇರಿ. ಒಣಗಿದ ಮೇಲೆ ಸ್ವಲ್ಪ ಇವಾಗ ನೋಡಿ, ಹಿಂಗಂದ್ರೆ ನೋಡಿ, ಹಿಂಗಂದ್ರೆ ಮೊದಲು ಬುರ್ಡೆನೇ ಕಾಣಿಸ್ತಾ ಇತ್ತು, ಇವಾಗ ಕಾಣೋದಿಲ್ಲ ನೋಡಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಳೀತಾ ಇದೆ ಇವಾಗ. ಬೆಳಗ್ಗೆ ಅಕ್ಕಿ ಆಯ್ದು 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 ಸಾಕಾಯ್ತು ಫ್ರೆಂಡ್ಸ್. ಇಷ್ಟು ದಿನ ನೋಡೇ ಇರಲಿಲ್ಲ. ಈ ಯಾವಾಗೂ ಕೊಡ್ತಾರಲ್ಲ ರೇಷನ್ ಅಕ್ಕಿ, ಅದರಲ್ಲಿ ಇಷ್ಟು ದಿನ ಗಮನಿಸಿರ್ಲಿಲ್ಲ. ಈ ಸತಿ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಜಾಸ್ತಿ ಐತೆ. ಒಂದು ಲೋಟ ಅಕ್ಕಿ ಇದ್ದರೆ ಒಂದು ಲೋಟ ಪ್ಲಾಸ್ಟಿಕ್ ರೈಸೇ ಐತೆ. ನನಗೇನೋ ಅದು ಪ್ಲಾಸ್ಟಿಕ್ ರೈಸ್ ಅಂತಾನೆ ಅನಿಸುತ್ತೆ. ಯಾಕೆಂದರೆ ಅಕ್ಕಿ ನೆನೆಸಿದ್ರೆ, ಯಾವಾಗಲೂ ಅಕ್ಕಿ ನೆನೆಸ್ಬಿಟ್ಟು ನೆಂದಿರೋ ಅಕ್ಕಿನ ನಾವು ಈ ಥರ ಮಾಡಿದ್ರೆ ಒಂದು ಪೌಡ್ರ್ ಥರ ಆಗುತ್ತೆ. ಅದು ರವೆ ರವೆ ಥರ ಪೌಡ್ರ್ ಥರ ಆಗುತ್ತೆ. ಆದರೆ ಅದು ನೆಂದಿರೋದನ್ನ ಹಿಂಗೆ ಮಾಡಿದ್ರೆ ಗಮ್ ಥರ ಆಗುತ್ತೆ, ಮೆತ್ತಗಿದೆ, ಮೆತ್ತಗೆ ಗಮ್ ಥರ. ಅಯ್ಯೋ, ಬೆಳಿಗ್ಗೆ ನಾನೆಲ್ಲ ಕುತ್ಕೊಂಡು ಆಯ್ದು ಅನ್ನ ಮಾಡಿದ್ದಾಯ್ತು ಇವತ್ತು. ಅಷ್ಟೊಂದು ಸಿಕ್ತು. ಈ ಥರ ಅಕ್ಕಿ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಥರ ಪ್ಲಾಸ್ಟಿಕ್ ರೈಸ್ನ ಮಿಕ್ಸ್ ಮಾಡಿ ಕೊಟ್ಟರೆ ಏನು ಮಾಡೋದು ಫ್ರೆಂಡ್ಸ್? ನಾವು ಹೆಂಗೆ ಊಟ ಮಾಡಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಅದು ಪ್ಲಾಸ್ಟಿಕ್ ಅಕ್ಕಿನ ಅಂತಲೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಳ್ಳೆ ಗಮ್ ಥರ ಇದೆ, ಅದು ಗಮ್ ಥರ ಇದೆ. ಅದಕ್ಕೆ ನೀವು ಯಾರೆಲ್ಲ ಡಿಪೋವಿಂದ ರೇಷನ್ ತರ್ತೀರಾ, ರೇಷನ್ ಅಕ್ಕಿ ತರ್ತೀರಾ, ಅವರೆಲ್ಲ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಆ ಥರ ವೈಟ್ ವೈಟ್ಗಿರೋ ಅಕ್ಕಿ ಇದ್ದರೆ ಎಲ್ಲ ತೆಗ್ದಾಕ್ಬಿಟ್ಟು ಅನ್ನ ಮಾಡಿ. ಅದನ್ನು ಹಂಗೆ ತಿನ್ನಬೇಡಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದೇನು ಅಂತ ಗೊತ್ತಿಲ್ಲ, ಗಮ್ ಅಂತಾನೋ ಇಲ್ಲ ಅಂದರೆ ಪ್ಲಾಸ್ಟಿಕ್ಕೋ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಅಕ್ಕಿ ಅಂತೂ ಅಲ್ವೇ ಅಲ್ಲ ಅದು. ನಾನಂತೂ ಈ ಥರ ಕುತ್ಕೊಂಡು ಒಂದೊಂದೇ ಒಂದೊಂದೇ ಆಯ್ದುಬಿಟ್ಟು ಬಿಸಾಕ್ತೀನಿ. ನೀವು ಯಾರೆಲ್ಲ ರೇಷನಿಂದ ಅಕ್ಕಿ ತರ್ತೀರಾ ಅವರು ಎಲ್ಲ ಆಯ್ದಾಕ್ಬಿಟ್ಟು ಅನ್ನ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೊಟ್ಟೆ ಒಳಗಡೆ ಹೋಗ್ತಾ ಇರುತ್ತೆ. ನಾವು ಇಷ್ಟು ದಿನ ಗಮನಿಸೇ ಇರಲಿಲ್ಲ, ಎಲ್ಲ ತಿಂದ್ಬಿಟ್ಟಿದ್ದೀವಿ. ಇವಾಗ ಈ ಸತಿ ತುಂಬ ಜಾಸ್ತಿ ಐತೆ. ಈ ಸತಿ ಯಾವಾಗೂ ಎಲ್ಲೋ ಒಂದೊಂದು ಇರ್ತಾ ಇತ್ತು, ಅಷ್ಟು ಅದರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ಈ ಸತಿ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಸೀರಿಯಸ್ ಆಗಿ ನೋಡಿ ಅದನ್ನ ಟೆಸ್ಟ್ ಮಾಡಿದ್ದು ಗ್ಲಾಸ್ಗೆ ಹಾಕಿ.
ಈ ಥರ ಇದೆ ಫ್ರೆಂಡ್ಸ್, ಏನು ಮಾಡೋದು ಅಂತ ಗೊತ್ತಿಲ್ಲ. ಅಕ್ಕಿ ತಗೊಂಡು ತಗೊಂಡು ಈ ಥರ ಒಂದು ಆಯ್ಬೇಕು, ಅದೊಂದು ಕಷ್ಟ. ಇಲ್ಲ ತಿನ್ನಲ್ಲ ಅಂದರೆ ಅಕ್ಕಿ ವೇಸ್ಟು, ಅದು ಕಷ್ಟ. ಏನು ಮಾಡೋದು, ಕ್ಲೀನ್ ಮಾಡೋದೇ ದೊಡ್ಡ ಕೆಲಸ ಆಗುತ್ತೆ. ನನಗಂತೂ ಇದು ನೋಡಿ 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 ರೇಷನ್ ರೈಸೇ ಬೇಡಪ್ಪ ಅಂತ ಅನಿಸ್ಬಿಟ್ಟೈತೆ. ನಿಮಗೂ ಯಾರಿಗಾದ್ರೂ ಈ ಥರ ಅನುಭವ ಆಗಿದೆಯಾ, ನೀವು ಯಾರಾದರೂ ಗಮನಿಸಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಅವರೆಕಾಳು ನೆನೆಸಿದ್ದೀನಲ್ಲ, ಅದನ್ನು ಇತ್ತಕ್ಬೇಕು. ನನಗೆ ಇವಾಗ ವಿಡಿಯೋ ಮಾಡ್ಕೊಂಡು ಕುತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಬೆನ್ನು ಬೇರೆ ಹಿಡ್ಕೊಂಡೈತೆ, ಜಾಸ್ತಿ ಹೊತ್ತು ಫೋನ್ ಹಿಂಗೆ ಹಿಡ್ಕೊಳ್ಳೋಕ್ಕೂ ಆಗಲ್ಲ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.